ರೈತ ಸಂಘ ರಾಯಚೂರು ಜಿಲ್ಲೆ ಘಟಕದ ವತಿಯಿಂದ ಕರ್ನಾಟಕ ಏಕೀಕರಣ ಹಾಗೂ ರೈತ ಹೋರಾಟದ ವೈಚಾರಿಕ ಮುಖಂಡ ಚನ್ನಬಸಪ್ಪ ಬೆಟ್ಟದೂರವರ ನೆನಪಿನಲ್ಲಿ ಜೂನ್ 13ರಂದು ಕೃಷಿ ವಿಶ್ವವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಅಧ್ಯಯನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರೈತಪರ ಹೋರಾಟಗಾರ ಸಂಘದ ರಾಜ್ಯ ಗೌರವಾಧ್ಯಕ್ಷ ಚಾಮರಾಜ್ ಮಾಲಿ ಪಾಟೀಲ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ದಿನಾಚರಣೆ ಹಾಗೂ ಶಿಬಿರದ ಉದ್ಘಾಟನೆಯನ್ನು ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರದ ಸ್ಥಾಪಕಾಧ್ಯಕ್ಷ ರಾಘವೇಂದ್ರ ಕುಷ್ಟಗಿ ನೆರವೇರಿಸಲಿದ್ದಾರೆ. ಸದಸ್ಯತ್ವ ಚಾಲನೆ ಕಾರ್ಯಕ್ರಮವನ್ನು ಮೇಲುಕೋಟೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಉದ್ಘಾಟಿಸಲಿದ್ದು, ಚನ್ನಬಸಪ್ಪ ಬೆಟ್ಟದೂರರ ಜೀವನ ಕುರಿತಾಗಿ ರಾಜ್ಯ ಕಾರ್ಯಾಧ್ಯಕ್ಷ ಜೆಎಂ ವೀರಸಂಗಯ್ಯ ಉಪನ್ಯಾಸ ನೀಡಲಿದ್ದಾರೆ. ಚಾಮರಾಜ್ ಮಾಲಿ ಪಾಟೀಲ್ ಪ್ರಾಸ್ತಾವಿಕ ಭಾಷಣ ನೀಡಲಿದ್ದು, ಸ್ವಾಗತ ಭಾಷಣವನ್ನು ಜಿಲ್ಲಾಧ್ಯಕ್ಷ ಪ್ರಭಾಕರ್ ಪಾಟೀಲ್ ಮಾಡಲಿದ್ದಾರೆ. ವಿಶೇಷ ಅತಿಥಿಗಳಾಗಿ ದೊಡ್ಡ ಬಸನಗೌಡ ಬಲ್ಲಟಗಿ, ಕಾಶಿಂ ಅಲಿ, ಮಲ್ಲಿಕಾರ್ಜುನ ಸತ್ಯಂಪೇಟೆ, ಗೋಣಿ ಬಸಪ್ಪ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ವಿಚಾರಗೋಷ್ಠಿ ವಿಭಾಗದಲ್ಲಿ ತುಂಗಭದ್ರಾ ಎಡದಂಡೆ ನಾಲೆ ಮತ್ತು ನಾರಾಯಣಪುರ ಎಡ ಮತ್ತು ಬಲದಂಡೆ ನಾಲೆಗಳ ಸಮಸ್ಯೆ ಮತ್ತು ಪರಿಹಾರ ಎಂಬ ವಿಷಯದ ಬಗ್ಗೆ ನಿವೃತ್ತ ಮುಖ್ಯ ಇಂಜಿನಿಯರ್ ವಿಪಿ ಉದ್ದಿಹಾಳ ಮಂಡನೆ ನೀಡಲಿದ್ದಾರೆ. ಅಧ್ಯಕ್ಷತೆಯನ್ನು ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ನಾಗರತ್ನಮ್ಮ ಪಾಟೀಲ್ ವಹಿಸಲಿದ್ದಾರೆ. ಇನ್ನೊಂದು ಪ್ರಮುಖ ವಿಚಾರಗೋಷ್ಠಿಯಲ್ಲಿ ಐಕ್ಯ ಹೋರಾಟದ ಅನಿವಾರ್ಯತೆ ಎಂಬ ವಿಷಯದ ಕುರಿತು ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಮಾತುಕತೆ ನಡೆಸಲಿದ್ದಾರೆ. ಅಧ್ಯಕ್ಷತೆಯನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಡಿ ವಸಂತಕುಮಾರ್ ವಹಿಸಲಿದ್ದು, ಎಂಎಲ್ಕೆ ನಾಯ್ಡು, ಭೀಮಸೇನ ಕಚೇರಿ, ಶರಣು ಮದರವಾಡ ಅವರು ಗೌರವ ಉಪಸ್ಥಿತಿಯಾಗಿ ಭಾಗವಹಿಸಲಿದ್ದಾರೆ. ಈ ಸೆಷನ್ ಅನ್ನು ರಾಜ್ಯ ಕಾರ್ಯದರ್ಶಿ ಸುಗೂರಯ್ಯ ಆರ್ಎಸ್ ಮಠ ನಿರೂಪಣೆ ಮಾಡಲಿದ್ದಾರೆ. ಅಂತಿಮವಾಗಿ ಸಂಜೆ 3ರಿಂದ 4 ಗಂಟೆಯವರೆಗೆ ಕಲಬುರಗಿ ವಿಭಾಗದ ಸಭೆಯು ನಡೆಯಲಿದ್ದು, ಎಲ್ಲಾ ಕಾರ್ಯಕ್ರಮಗಳಿಗೂ ರೈತ ಸಂಘದ ಎಲ್ಲಾ ಸದಸ್ಯರು ಮತ್ತು ಹೋರಾಟಗಾರರು ಭಾಗವಹಿಸಬೇಕು ಎಂದು ಚಾಮರಾಜ್ ಮಾಲಿ ಪಾಟೀಲ್ ಅವರು ಮನವಿ ಮಾಡಿದರು.
ರಾಯಚೂರು ಜಿಲ್ಲೆಗೆ ರೈತ ಸಂಘವನ್ನು ಸ್ಥಾಪನೆ ಮಾಡಲಿಕ್ಕೆ ಕಾರಣರಾದಂಥ ಚನ್ನಬಸಪ್ಪ ಬೆಟ್ಟದೂರವರ ನೆನಪಿನ ದಿನಾಚರಣೆಯ ಅಂಗವಾಗಿ ಎರಡು ಪ್ರಮುಖ ವಿಷಯಗಳ ಬಗ್ಗೆ ವಿಚಾರ ಸಂಕಿರಣವನ್ನು 13ನೇ ತಾರೀಕು ನಾವು ಕೃಷಿ ವಿಶ್ವವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಏರ್ಪಾಡು ಮಾಡಿದ್ವಿ. ಮೊದಲನೆಯ ಗೋಷ್ಠಿ ಬಹಳಷ್ಟು ಏನಂದರೆ ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಯ ನೀರಾವರಿಗೆ ಸಂಬಂಧಪಟ್ಟಂಥ ತುಂಗಭದ್ರಾ ಎಡದಂಡೆ ನಾಲೆ ಸಮಸ್ಯೆಗಳು ಮತ್ತು ಪರಿಹಾರ ಅಂತೇಳಿ ಒಂದು ವಿಷಯ, ಜೊತೆಗೆ ನಾರಾಯಣಪುರ ಬಲದಂಡೆ ಮತ್ತು ಎಡದಂಡೆ ನಾಲೆಯ ಸಮಸ್ಯೆಗಳು, ಒಟ್ಟಾರೆ ಇಲ್ಲಿ ಬರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಇಲ್ಲಿ ಕೆಲಸ ಮಾಡಿದಂಥ ಒಬ್ಬ ಮುಖ್ಯ ಇಂಜಿನಿಯರ್ ಆದಂಥ VP Udyal ಅವ್ರನ್ನ ನಾವು ಸಂಪರ್ಕ ಮಾಡಿ ಬರಲಿಕ್ಕೆ ವಿನಂತಿ ಮಾಡಿಕೊಂಡಿದ್ವಿ. ಅವರು ಒಪ್ಕೊಂಡಿದ್ರು. ಆದರೆ ಅವರಿಗೆ ದಿಢೀರಂತೇಳಿ ಆರೋಗ್ಯ ಸಮಸ್ಯೆ ಆಗಿ ಬೆಂಗಳೂರಿನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದಕ್ಕೆ ಆ ಕಾರಣಕ್ಕಾಗಿ ಇಷ್ಟೊತ್ತಿಗೆ ಇದೆಲ್ಲ ಮುದ್ರಣ ಆಗಿ ಹೋಗಿತ್ತು, ಅವರು ಬರೋಕ್ಕಾಗ್ತಿಲ್ಲ ಅಂತೇಳಿ ಆ ವಿಷಯವನ್ನು ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಹನುಮನಗೌಡ ಬೆಳಗುರ್ಕಿ ಅವರು ಮಾತಾಡ್ತಾರೆ. ಹನುಮನಗೌಡ ಬೆಳಗುರ್ಕಿ ಅವರು. ಉದ್ಘಾಟನೆಯನ್ನ ನಮ್ಮ ಹಿರಿಯ ಹೋರಾಟಗಾರರಾದಂಥ ರಾಘವೇಂದ್ರ ಕುಷ್ಟಗಿ ಅವರು ಮಾಡ್ತಾರೆ. ಸದಸ್ಯತ್ವ ಇವತ್ತು ಬಹಳ ರೈತ ಸಂಘಕ್ಕೆ ಬೇಕಾದಂಥದ್ದು ಸದಸ್ಯತ್ವ. ಪ್ರತಿ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಇಲ್ಲಿ ಏನಂತಂದ್ರೆ ಆ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡಲಿದ್ದಾರೆ ನಮ್ಮ ಮೇಲುಕೋಟೆ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯವರು. ಈ ಒಂದು ಗೋಷ್ಠಿಯ ಅಧ್ಯಕ್ಷತೆ ನಮ್ಮ ಜಿಲ್ಲೆಯ ಹಿರಿಯ ಜೀವಿ ಅಮರಣ್ಣ ಗುಡಿಗಳು ಬಹಳ ಮೆತ್ತಗಾಗಿದ್ದಾರೆ, ಅವರು ಬರ್ತಾರೆ. ಎರಡನೇ ಗೋಷ್ಠಿ ಬಹಳ ಮುಖ್ಯವಾದಂಥದ್ದು. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ರೀತಿಯ ಬಹಳ ವಿಶಾಲವಾದಂಥ ಕೃಷಿ ಕ್ಷೇತ್ರದ ಬಗ್ಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಕೃಷಿ ಕ್ಷೇತ್ರಕ್ಕೆ ಬರ್ತಕ್ಕಂಥ ಸವಲತ್ತುಗಳನ್ನ ಎರಡೂ ಸರ್ಕಾರಗಳು ಇವತ್ತು ಸರಿಯಾಗಿ ಕೊಡ್ತಾ ಇಲ್ಲ. ಮತ್ತು ಬದಲಾಗಿ ಏನಂದ್ರೆ ರೈತ ವಿರೋಧಿ ಕಾನೂನುಗಳನ್ನ ಜಾರಿಗೆ ತಂದು ಕೃಷಿ ಭೂಮಿಯನ್ನ, ಕೃಷಿ ಮಾರುಕಟ್ಟೆಯನ್ನ ಸಂಪೂರ್ಣ ಏನಂತಂದ್ರೆ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಒಪ್ಪಿಸ್ತಕ್ಕಂಥ ಒಂದು ಕೆಲಸದಲ್ಲಿ ತೊಡಗಿವೆ. ಅವರ ವಿರುದ್ಧ ಸಂಘಟಿತ ಹೋರಾಟ ಇವತ್ತು ಬಹಳ ಅಗತ್ಯತೆ ಇದೆ. ಇವತ್ತು ದೆಹಲಿಯಲ್ಲಿ ಏನಂತಂದ್ರೆ 3 ಕೃಷಿ ವಿರೋಧಿ ಕಾನೂನುಗಳನ್ನ ವಾಪಸ್ ಪಡಿಬೇಕಾದ್ರೆ ಈ ದೇಶದಲ್ಲಿರ್ತಕ್ಕಂಥ ಹಲವಾರು ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು ಎಲ್ಲರೂ ಸೇರಿ ಏನಂದ್ರೆ 13 ತಿಂಗಳು ದೆಹಲಿ ಬಾರ್ಡರ್ನಲ್ಲಿ ಹೋರಾಟ ಮಾಡಿದಾಗ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಈ ದೇಶದ ಜನತೆಯ ಕ್ಷಮೆ ಕೋರಿ ಆ 3 ಕಾನೂನುಗಳನ್ನು ವಾಪಸ್ ತಗೊಂಡ್ರು.
ಇವತ್ತು ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಅಂತ ಒಂದು ವೇದಿಕೆ ಮಾಡಿಕೊಂಡಿದ್ದೀವಿ. ಅದನ್ನ ಇನ್ನೂ ಹೆಚ್ಚು ಏನಂದ್ರೆ ಜನರಿಗೆ ತಿಳುವಳಿಕೆ ಕೊಡೋದ್ರ ಮೂಲಕ ಬಲಪಡಿಸಬೇಕಾಗಿದೆ. ಇವತ್ತು ಐಕ್ಯ ಹೋರಾಟದ ಅನಿವಾರ್ಯತೆ ಅಂತಂತ ಹೇಳಿ ಒಂದು ವಿಷಯ ಇದೆ, ಅದು ಬಹಳ ಇವತ್ತು ಪ್ರಸ್ತುತವಾಗಿದೆ. ಇವತ್ತು ಎಲ್ಲ ಸಂಘಟನೆಗಳು, ಇವತ್ತು ಕರ್ನಾಟಕ ಕಂಡಂತ ಎರಡು ಪ್ರಮುಖ ಸಂಘ ಹೋರಾಟಗಳು, ಚಳುವಳಿಗಳು ಅಂದ್ರೆ ಒಂದು ದಲಿತ ಚಳುವಳಿ, ಎರಡನೇದು ರೈತ ಚಳುವಳಿ. ಇವೆರಡು ಚಳವಳಿಗಳು, ಇವೆರಡು ಸಂಘಟನೆಗಳೇನಂದ್ರೆ ಇವತ್ತು ನೀವು ನೋಡ್ತಾರೆ ವಿಘಟನೆಗಳಾಗಿ ಹಲವಾರು ಗುಂಪುಗಳಾಗಿ ಇವತ್ತು ಪರಿವರ್ತನೆ ಆಗಿವೆ. ಈ ಒಂದು ಇದರಿಂದ ಹೋರಾಟದ ಶಕ್ತಿ ಖಂಡಿತ ಕುಗ್ಗಿದೆ ಅಂತ ನಾವು ಇವತ್ತು ಒಪ್ಕೊಂತೀವಿ. ಆದ್ರೆ ಇದನ್ನ ಈ ಒಂದು ಶಕ್ತಿಯನ್ನ, ಹೋರಾಟದ ಶಕ್ತಿಯನ್ನು ಬಲಪಡಿಸಲಿಕ್ಕೆ ಇವತ್ತು ಐಕ್ಯ ಹೋರಾಟದ ಅನಿವಾರ್ಯತೆ ಇದೆ. ನಮ್ಮ ಏನೇ ಭಿನ್ನಾಭಿಪ್ರಾಯಗಳಿದ್ರು ಅವು ಚರ್ಚೆಯ ಮೂಲಕ ಬಗೆಹರಿಸಿಕೊಂಡು ಏನು ವಿಶಾಲವಾದ ಕೃಷಿ ಕ್ಷೇತ್ರವಾದಂಥ ಈ ಭೂಮಿ, ಜಲ, ನೆಲ ಉಳಿಸಿಕೊಳ್ಬೇಕು ಮತ್ತು ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿಗಳು, ಮಹಿಳೆಯರು ಎಲ್ಲರೂ ಸೇರಿ ಇವತ್ತು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ಈ ವಿಷಯ.
ಈ ಸಂದರ್ಭದಲ್ಲಿ ಬೂದಯ್ಯ ಸ್ವಾಮಿ, ದೊಡ್ಡಬಸನಗೌಡ, ಪ್ರಭಾಕರ್ ಪಾಟೀಲ್ ಹಾಗೂ ಲಿಂಗಾರೆಡ್ಡಿಗೌಡ ಉಪಸ್ಥಿತರಿದ್ದರು.